dboss ತರಾನೇ ಕಾಣಿಸ್ತಾರೆ ಅಂತ ಹೇಳಿ ಸಾಕಷ್ಟು ಹೆಸರು ಮಾಡಿದಂತಹ ಪ್ರತಿಭೆ ಅವಿನಾಶ್ ಅವರು ಇವತ್ತು ನಮ್ ಜೊತೆಗೆ ನಮ್ ಶೋ ಅಲ್ಲಿ ಜಾಯ್ನ್ ಆಗಿದ್ದಾರೆ. Hi Darshan sir ತರ ಇದ್ದೀರಾ ಅಂತ ತುಂಬಾ ಕಾಂಪ್ಲಿಮೆಂಟ್ ಇದೆ ನಿಮ್ಗೆ, ಏನ್ ಹೇಳ್ತೀರಿ?
Hi madam. ತುಂಬಾ ಖುಷಿ ಆಗುತ್ತೆ ಎಲ್ಲೋದ್ರೂ ಅವರಲ್ಲಿ ಅವರನ್ನ ನನ್ನಲ್ಲಿ ಕಾಣ್ತಾರೆ ಒಂದಷ್ಟು ಜನ.
ಹಾ
ಬಟ್ ಅದು ನನ್ಗೊಂದು ಸಿಕ್ಕಿರೋದೊಂದು ಅದೃಷ್ಟ.
ಹಾ
ಅದು ಮನೆ ಮಗನ್ ತರ ಇಷ್ಟಪಡ್ತಾರೆ. ಅಂದ್ರೆ ಒಂದಷ್ಟು ಜನ ಸೇಮ್, ಅಂದ್ರೆ ಬಾ darshan ಸರ್ನ ನೋಡಕ್ಕಾಗ್ದಿರೋ ಒಂದಷ್ಟು ಜನ ನೋಡಿದಾಗ, ಒಂದು ಎಕ್ಸೈಟ್ಮೆಂಟ್ ನೋಡಿದಾಗ ನನಗೆ ಖುಷಿ ಆಗುತ್ತೆ. ಅಂದ್ರೆ ನಾನೇನಾ, ಅಂದ್ರೆ ನಾನು ಹಿಂಗಿದ್ದೀನಾ ಅನ್ನೋದು ನನ್ ಮೇಲೆ ನನಗೆ ಒಂಥರ ನಾನಾ ಅನ್ನೋ ಥರ ಅನ್ಸ್ಬಿಡುತ್ತೆ.
ಓಕೆ, ಈಗ ಡೆವಿಲ್ ಸಿನಿಮಾ ಟ್ರೇಲರ್ ಕೂಡ ಬ್ಲಾಕ್ ಬಸ್ಟರ್ ಹಿಟ್ಟು, ಸಾಕಷ್ಟು ಮೆಚ್ಚುಗೆಯನ್ನ ಪಡ್ಕೊಂಡಿದೆ. ಒಂದ್ ಕಡೆ ಅವರ ಅಭಿಮಾನಿಗಳಿಗೆ dboss ಅವರು ಜೈಲ್ನಲ್ಲಿದ್ದಾರೆ, ಯಾವಾಗ ಹೊರಗ್ ಬರ್ತಾರೆ ಅಂತ ಹೇಳಿ ಕಾತುರ. ಇಂಥ ಸಮಯದಲ್ಲಿ ನಿಮ್ಮನ್ನ ನೋಡಿ ಒಂದಷ್ಟು ಜನ ಖುಷಿ ಪಡೋದಿದೆ, dboss ಇಲ್ಲ ಅಂದ್ರೆ ಅವ್ರ ತರಾನೇ ಕಾಣಿಸೋರಿದ್ದಾರೆ ಅಂತ. ಸೊ ನಿಮಗೆ ಯಾವ್ದಾದ್ರು ಸ್ಪೆಷಲ್ ಕಾಲ್ ಬಂದಿದ್ದು ಈ ಅವಧಿಯಲ್ಲಿ ಅವ್ರು ಜೈಲಲ್ಲಿ ಇರೋದ್ರಿಂದ ನಿಮ್ಗೆ ಯಾರಾದ್ರೂ ನಿಮ್ಮನ್ನ ನೋಡ್ಬೇಕು ಅಂತ ಹೇಳಿ ಕೇಳ್ಕೊಂಡಿದ್ಯಾ?
ಹೌದು, ನಾನು ಹಿಂಗೆ ಮನೆಯಿಂದ ಹಿಂಗೆ ಹೋಗ್ಬೇಕಾದ್ರೆ ಯಾರೋ ಒಂದು ಸಡನ್ ಆಗಿ ಒಬ್ರು ನೋಡಿದಾಗ ಒಂದು ಪಟ್ ಅಂತ ನೋಡಿ ಖುಷಿ ಆದ್ರು ಅವ್ರು. ಅಂದ್ರೆ ಹೈಯಲ್ಲಿ, ಅಂದ್ರೆ ಹೈ ಬಾಲಲ್ಲಿ ಕಂಡಿಡಿದ್ರು ಫುಲ್ ಮಾಸ್ಕ್ ಹಾಕಿದಾಗ. ಬಟ್ ಅವ್ರು ನೋಡ್ದಷ್ಟೇ ಖುಷಿ ಆಯ್ತಪ್ಪ ನಿನ್ನನ್ನ ಅನ್ನೋದೊಂದು ಅದನ್ನ ಹೇಳಿದ್ರು.
ಹಾ
ತುಂಬಾ ಖುಷಿ ಆಯ್ತು. ಅಂದ್ರೆ ನೀವು ನೋಡ್ತಾ ಇದೀರಾ, ಟ್ರೈಲರ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಮಿಲಿಯನ್ ಮಿಲಿಯನ್ ಗಟ್ಲೆ ವ್ಯೂಸ್ ಆದಾಗ, ಬಟ್ ಇಷ್ಟು ಮಾಡಿ ಸಿನಿಮಾ ಬೇರೆ ಇದು, ಅವ್ರು ಅವ್ರನ್ನ ಪ್ರೀತಿ ಪಟ್ಟು ಅವ್ರನ್ನ ಒಂದ್ ಕೈ ಹಿಡಿದ ಮೇಲೆ ನಡ್ಸ್ಕೊಂಡು ಹೋಗ್ತಾ ಇದಾರಲ್ಲ, ಅದು ತುಂಬಾ ಖುಷಿ ಆಗುತ್ತೆ. ಒಂದಷ್ಟು ಇಷ್ಟು ದಿನ ಆಗಿದೆ ಬೇರೆ, ಇವಾಗ ಇನ್ನೂ ಅದ್ರ ಡಬ್ಬಲ್ ಮಾಡ್ತಾ ಇದಾರೆ, ಹಬ್ಬ ಮಾಡ್ತಾ ಇದಾರೆ.
ಹಾ
ನಾನು ಅಷ್ಟೇ ಇವಾಗ ಡಿಸೆಂಬರ್ ಹನ್ನೆರಡು ಅಂತ ಹೇಳಿದ್ರು ಹನ್ನೊಂದಕ್ಕೆ ರಿಲೀಸ್ ಆಗ್ತದೆ. ಬೆಳಗ್ಗೆ ಹೋಗಿ morning show first main theatre ಹೋಗಿ ನೋಡ್ತೀನಿ, ಮಿಸ್ ಮಾಡಲ್ಲ. ಎಲ್ಲರ ಜೊತೆ ಆ ಖುಷಿನ ನಾನು ಇವತ್ತಿನವರೆಗೂ ಹೋಗಿಲ್ಲ ನಾನು, ಬಟ್ ಈಗ ಹೋಗ್ತೀನಿ.
ಹಾ.
ಡೆವಿಲ್ ಪಕ್ಕ ಮಿಸ್ ಮಾಡದೆ ಫಸ್ಟ್ ಶೋ ಫಸ್ಟ್ ಶೋಗೆ ಹೋಗ್ತೀನಿ.